ಆಕಾಶವಾಣಿ ಹಾಸನ FM ಕಂಪನಾಂಕ 102.2 MHz. ಸುರಗಿ ಸಾಹಿತ್ಯಿಕ ಸಂಚಿಕೆ. ಕೇಳಿ ಸುರಗಿ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಸುರಗಿ ಸಾಹಿತ್ಯ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಬರಹಗಾರ್ತಿ ಹಾಗೂ ವೈದ್ಯರೂ ಆದ ಡಾಕ್ಟರ್ ಎಚ್.ಎಸ್. ಅನುಪಮಾ ಅವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಸಂಚಿಕೆಗೆ ಸ್ವಾಗತ. ಕಳೆದ ವಾರ ನಾವು ಡಾಕ್ಟರ್ ಎಚ್.ಎಸ್. ಅನುಪಮ ಅವರ ಜೊತೆಗೆ ಮಾತಾಡ್ತಾ ಇದ್ವಿ. ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮೇಡಮ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರಳ ಬದುಕಿನ ಬಗ್ಗೆ ನಾವು ಆಗಾಗ ಮಾತಾಡ್ತಾನೆ ಇರ್ತೀವಿ. ಏನು ಮೇಡಮ್ ಸರಳ ಬದುಕು ಅಂದರೆ?
ಗಾಂಧಿನ ಓದಿದ ಮೇಲೆ ನಾನಿವತ್ತು ಮಾತಾಡುವಾಗ ಮತ್ತೊಂದು ಕಡೆ ಹೇಳ್ತಾ ಇದ್ದೆ, ಈಗ ನಾವು ಸರಳ ಬದುಕು ಸರಳ ಬದುಕು ಅಂತ ಹೇಳಿ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು 100 ಡ್ರೆಸ್ ಇಟ್ಕೊಂಡ್ರೆ ಅದನ್ನು ಮ್ಯಾನೇಜ್ ಮಾಡೋದ್ರಲ್ಲೇ ನಿಮ್ಮ ಟೈಮೆಲ್ಲ ಕಳೆದೋಗ್ಬಿಡುತ್ತೆ. ನೀವೇನೇನೋ ಮುಖಕ್ಕೆ ಹಚ್ಚಿಕೊಂಡು, ಕೈಗೆ ಹಚ್ಚಿಕೊಂಡು, ಕಾಲಿಗೆ ಹಚ್ಚಕ್ಕೆ, ತಲೆಗೆ ಹಚ್ಚಕ್ಕೆ ಇದ್ರೆ ಅದನ್ನೆಲ್ಲ ಮೇಂಟೈನ್ ಮಾಡಿ ತಲೆಯೆಲ್ಲ ಅದರೊಳಗೆ ಮುಳುಗೋಗ್ಬಿಡುತ್ತೆ. ನಾನು 55 ವರ್ಷ ಆದರೂ ಇನ್ನೂವರೆಗೆ ಬ್ಯೂಟಿ ಪಾರ್ಲರಿಗೆ ಹೋಗಿಲ್ಲ, ಶಾಪಿಂಗಿಗೆ ಹೋಗಲ್ಲ. ವರ್ಷಕ್ಕೆ 2 ಡ್ರೆಸ್ ತಗೊಳ್ಳೋದು. ಈ ವರ್ಷದ 2 ಜೊತೆ ಹಿಂದಿನ ವರ್ಷದ 2, ಹಿಂದಿನ ನನ್ನ ಹತ್ರ ಒಂದು 10-15 ಡ್ರೆಸ್ ಇದೆ ಸಾಕು. ಮತ್ತು ಇನ್ನೊಂದು 10 ವರ್ಷ ನಾವು ಹೋಗೋದೇ ಬೇಡ, ಅಷ್ಟೊಂದು ಸೀರೆಗಳು ಬಂದ್ಬಿಟ್ಟಿದಾವಾಗಲೇ, ಯಾರ್ಯಾರು ಹೋದೋದರೆಲ್ಲ ಮನೇಲೆಲ್ಲ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಕೊಟ್ಟಿರೋದು. ಶಾಪಿಂಗಿಗೆ ಹೋಗಲ್ಲ ಅಂದರೆ you get lot of time. ಮತ್ತು ಆರ್ಗನೈಸ್ಡ್ ನಾನು ತುಂಬ. ಈಗ ನಾನು ಇವತ್ತು ನಿಮ್ಮ ಎದುರುಗಡೆ ಇಲ್ಲಿ ಕೂತಿದ್ದೀನಲ್ಲ, ನಾನು ಇಷ್ಟೇ ನನ್ನ ಫೋಕಸ್ಸು, ನಾನು ಉಳಿದಿದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸೊ ಕ್ವಾಲಿಟಿ ಟೈಮನ್ನು ನಾನು ನಿಮಗೆ ಕೊಡಬೇಕು ಇವಾಗ, ಇಷ್ಟೇ ನನ್ನ ಉದ್ದೇಶ. ಇಲ್ಲಿಂದ ಆಚೆ ಹೋದ್ಮೇಲೆ ಮತ್ತೆ ಮುಂದಿಂದ ಏನಿದೆಯೋ, ಇದಾದ್ಮೇಲೆ ಇಷ್ಟು, ಇಷ್ಟಾದ್ಮೇಲೆ ಇಷ್ಟು, ಆಮೇಲೆ ಬಸ್ ಹತ್ತೋದು, ನಾಳೆ ಹೋಗೋದು, ನಾಳೆ ಹೋದ ಕೂಡಲೇ ಕ್ಲಿನಿಕ್ಕಿಗೆ ಹೋಗಬೇಕು. So I am an organised person. ಸುಮ್ಮನೆ ಮನ್ಸರದಲ್ಲಿ ಹಾಗಲ್ಲ ನಾನು. ಈ ಆರ್ಗನೈಸ್ಡ್ ಆಗಿರೋದ್ರಿಂದ ಮತ್ತು ನನಗೆ ಹತಾಶೆ ಇಲ್ಲ. ಅಯ್ಯೋ ಹಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು, ಹಳ ಹಳ ಇದಕ್ಕೆ ಆ ಪ್ರಶಸ್ತಿಗೆ ಮಾಡಬೇಕಾಗಿತ್ತು, ನಂದನ್ನೆಲ್ಲ ಅನುವಾದ ಮಾಡಿಸ್ಬೇಕಾಗಿತ್ತು, ನಾನು ಅದೆಲ್ಲ ಏನು ಯೋಚನೆನೇ ಮಾಡಲ್ಲ. 60 ಪುಸ್ತಕ ಆಯಿತಾ, ಇನ್ನು ಮುಂದಿನ ನಾನೇನು ಬರಿತೀನಲ್ಲ ಅದು ಚೆನ್ನಾಗಿ, ಅಂದರೆ ಅದ್ರೊಳಗೆ ನನ್ನ ಕೆಪಾಸಿಟಿ ಎಷ್ಟಿದೋ ಫುಲ್ಲೆಸ್ಟ್ ಆಫ್ my ಕೆಪಾಸಿಟಿನ ಅದಕ್ಕೆ ಹಾಕ್ಬೇಕು, ಅಷ್ಟೇ ನನ್ನ ಚಿಂತೆ. ಹಿಂದಿಂದ 60 ಮುಗ್ದೋಯ್ತು, ಬರೆದ್ಮೇಲೆ ಮುಗ್ದೋಯ್ತು ಅದು ಸೊಸೈಟಿದು, ನಂದಲ್ಲ ಅದು, ಮುಂದೆ ಹೋಗ್ಬಿಡ್ತೀನಿ ನಾನು. ಮತ್ತು ಬರೆಯೋಕ್ಕಾಗದೇ ಇರೋದ್ರ ಬಗ್ಗೆ ಏನು ಹಳಹಳಿಕೆ ಇಲ್ಲ, ಆಗಲಿಲ್ಲ ಅಷ್ಟೇ, ಅದ್ರೊಳಗೇನಿದೆ.
ಆಗಿದ್ದನ್ನು ಬರೆಯೋಣ. ಪಂಪರನ್ನರ ಕಾಲದಿಂದ ಬರ್ದ್ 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 ಕನ್ನಡಿಗರಿಗೇನು ಕಮ್ಮಿ ಇಲ್ಲ, ಬೇಕಾದಷ್ಟು ಪುಸ್ತಕ ಇದೆ. ಮತ್ತು ಎಷ್ಟೋ ಸಲ ಹಂಗನ್ಸಿನಿ, ಸುಮ್ಮನೆ ಯಾಕೆ ಇಷ್ಟೊಂದು ಬರಿಬೇಕು, ಬಿಟ್ಬಿಟ್ರೆ ಸಿಕ್ಕಾಪಟ್ಟೆ ಬರೆದ್ಬಿಟ್ಟೇನೋ ನಾನು. ಇಲ್ಲ ಸ್ವಲ್ಪ ಆರ್ಗನೈಸೇಷನಲ್ಲಿ ಕೆಲಸನೂ ಮಾಡೋಣ, ಬರೀ ಬರೆಯೋದು ಬೇಡ. ಬರೀ ಬರೆಯೋದಲ್ಲ ಸಾಧನೆ ಅಂತಂದರೆ 60 ಪುಸ್ತಕ ತರೋದಲ್ಲ ನನ್ನ ಪ್ರಕಾರ. ಸಾಧನೆ ಅಂದರೆ ನೀವು ನುಡಿದಂತೆ ನಡೆಯೋದು. ಒಂದು ಹೆಜ್ಜೆ ಆದರೂ ಪರವಾಗಿಲ್ಲ, ನೀವೇನು ಹೇಳಿದ್ರೋ ಹಂಗೆ ಬದುಕಕ್ಕಾದರೆ ಅದು ಸಾಧನೆ. ಅಂಥ ಸಾಧನೆ ಮಾಡುವ ದಾರಿಯಲ್ಲಿ ನಾನಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಅದು 60 ಪುಸ್ತಕ ಸಾಧನೆ ಅಂತಾಗಲಿ, ಬರೆಯೋಕ್ಕಾಗದೇ ಇರೋ ಇನ್ನು 10 ಪುಸ್ತಕ ಹಳಹಳಿಕೆ ಅಂತಾಗಲಿ ಅನ್ಸಲ್ಲ. ಕೆಲವೆಲ್ಲ ನಾನು ವೈಯಕ್ತಿಕ ಒತ್ತಡದಿಂದ ಬರೆದಿದ್ದೀನಿ. ಬುದ್ಧಚರಿತೆ, ಅಕ್ಮಾದೇವಿ, ಮತ್ತು ಕೆಲವು ಆರ್ಗನೈಸೇಷನಲ್ ಅಗತ್ಯಗಳಿಗೋಸ್ಕರ ಸಾವಿತ್ರಿಬಾಯಿ ಫುಲೆ, ಛತ್ರಪತಿ ಶಾಹು, ಭಗತ್ ಸಿಂಗ್ ಈ ಕಾಲಕ್ಕಿದ್ಬೇಕು. ಇನ್ನು ಕೆಲವು ಓ ಇಲ್ಲ ಇದನ್ನ ಕನ್ನಡಿಗರು ಓದಬೇಕು ಅನ್ನೋ ಒತ್ತಡದ ಅನುವಾದ, ಆ ಥರದ ಒತ್ತಡದಿಂದ ಬೇರೆ ಬೇರೆ ಇದಕ್ಕೆ ಬಂದಿದೆ. ಅದು ಆಗಿದೆ ಅಷ್ಟೇ, ನಾನೇನು ಲೆಕ್ಕ ಇಟ್ಕೊಂಡೇನು ಮಾಡಲಿಲ್ಲ.
ಈ ಪ್ರಶ್ನೆ ನಾನು ಎಲ್ಲರಿಗೂ ಕೇಳ್ತೀನಿ. ನನ್ನ ಎದುರುಗಡೆ ಪುರುಷರಿದ್ರು ಈ ಪ್ರಶ್ನೆ ಕೇಳ್ತೀನಿ. ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಅಯ್ಯೋ ನೀವು ಕುಟುಂಬದ ಕಡೆಗೆ ಗಮನ ಕೊಡೋದಿಲ್ವಾ ಅನ್ನೋ ಪ್ರಶ್ನೆ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಲ್ಲ, ಗಂಡ್ಮಕ್ಳಿಗೂ ಒಂದು ಕುಟುಂಬ ಅಂತ ಇರುತ್ತೆ, ಅವರು ಕೂಡ ಸಮಯ ಕೊಡಬೇಕಾಗತ್ತೆ, ಕೆಲಸ ಮಾಡಬೇಕಾಗತ್ತೆ. ಮೇಡಮ್, ಈಗ ವೈದ್ಯಕೀಯ ವೃತ್ತಿಯ ಜೊತೆಗೆ ಮಕ್ಕಳು ಎಲ್ಲರಿಗೂ ಇರ್ತಾರೆ, ಮತ್ತೆ ಅದರಲ್ಲೇ ಮುಳುಗ್ ಹೋಗೋದು ಬೇರೆ, ಅದರಿಂದ ಹೊರಗೆ ಬಂದು ಸಹ ನೀವು ಕೆಲಸ ಮಾಡಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ನೀವು ಹೇಳಿದ್ರಿ ಇಷ್ಟೊತ್ತು, ಅದಕ್ಕೆ ಯಾವಾಗಾದ್ರೂ ನನ್ನ ಮಕ್ಕಳಿಗೆ ಹೆಚ್ಚು ನನ್ನ ಸಮಯ ಕೊಟ್ಟಿಲ್ಲ ಅಂತ ಅನ್ಸತ್ತಾ?
ಇಲ್ಲ, ನಂಗೇನು ಹಂಗ ಯಾಕೆಂದ್ರೆ ನಾನು ಇದನ್ನ ಶುರು ಮಾಡುವಾಗ ನನ್ನ ದೊಡ್ಡ ಮಗಳು 8ನೇ ಕ್ಲಾಸು, ಸಣ್ಣವಳು 6ನೇ ಕ್ಲಾಸು, 5ನೇ ಕ್ಲಾಸ್, ಅಂದ್ರೆ ಸ್ವಲ್ಪ ದೊಡ್ಡವರಾಗಿದ್ರು.
ಅಥವಾ ಮಕ್ಕಳು ಕಂಪ್ಲೇಂಟ್ ಮಾಡಿದಾರಾ?
ಆಮೇಲೆ ಒಂದೇ ಸಲ ಅವರಿಬ್ರು PUC ಓದಕ್ಕೆ ಹೊರಗೆ ಹಾಸ್ಟ್ಲಿಗೆ ಹೋದ್ಮೇಲೆ ನಾನು ಸ್ವಲ್ಪ ಈ ಥರದ ಆಕ್ಟಿವಿಟಿಗಳನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗಿದ್ದು ಅಂತ ಹೇಳ್ಬೋದು. ಆಮೇಲೂ ಸಹ ಇದೆಲ್ಲ ಏನು ಗೊತ್ತಾ, ನೀವು ಒಂದನ್ನೇ ಮಾಡ್ತಾ ಇರ್ಲಿಕ್ಕಾಗಲ್ಲ. ನನ್ನ ಪ್ರಕಾರ ವಿರಾಮ ಅಂದ್ರೆ ಏನು? Change of work is rest. ಒಂದೇ ಸಮ ಕೂತು ಬರೆಯೋಕ್ಕಾಗಲ್ಲ, ಒಂದೇ ಸಮ ಪೇಷಂಟ್ ನೋಡೋಕ್ಕಾಗಲ್ಲ, ಒಂದೇ ಸಮ ಕುಟುಂಬದವ್ರ ಜೊತೆ ತಲೆ ತಿಕ್ಕಂತ ಮುದ್ದು ಮಾಡ್ಕಂತ ಇರ್ಲಿಕ್ಕಾಗಲ್ಲ, ಒಂದೇ ಸಮ ಓದ್ತಿರಕ್ಕೂ ಆಗಲ್ಲ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಮಾಡ್ತಾ ಹೋದ್ರೆ ಎಲ್ಲದರಲ್ಲೂ ಹೊಸತನ, ಎಲ್ಲದಕ್ಕೂ ಉತ್ಸಾಹ ಇರುತ್ತೆ. ದಿನ ಮೊಮ್ಮಗನ ಜೊತೆ, ಈಗ ಮೊಮ್ಮಗ ಬಂದಿದ್ದಾನೆ, ದಿನ ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ, ಮೊಮ್ಮಗನ ನೋಡಕ್ಕೆ ಅವಾಗ ಇವಾಗ ಹೋಗ್ತೀನಿ. ಅದಕ್ಕೆ ಇಂಥ ದಿವಸ ಇಂಥ ಟೈಮ್ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಅದು ಅವ್ರ ಟೈಮ್, ಆ ಥರ. ಮತ್ತು ನಾನು ಏನು ಮಾಡ್ತಿದ್ದೀನಿ ಅನ್ನೋದು ನಮ್ಮ ಮನೆಯವ್ರಿಗೆ ಗೊತ್ತಾಗಬೇಕು. ಗೊತ್ತಾದವಾಗ ಕ್ಲ್ಯಾಶ್ ಆಗಲ್ಲ. ನಾನು ಎಲ್ಲ ಬಿಟ್ಟು ಇವತ್ತು ನಿಮ್ಮ ಎದುರುಗಡೆ ಇದ್ದೀನಿ, ಮನೇಲಿ ಎಲ್ಲ ಅದು ಹೆಂಗೆಂಗಿದೆಯೋ ಹಂಗಂಗೆ ಬಿಟ್ಟು ಬಂದಿದ್ದೀನಿ ಅಂತಂದರೆ, ನಾನಿಲ್ಲಿ ಏನನ್ನ ಮಾಡ್ತಿದ್ದೀನೋ ಇದ್ರ ಬಗ್ಗೆ ನಾನು ಎಷ್ಟು ಗಂಭೀರವಾಗಿದ್ದೀನಿ, ಎಷ್ಟು ಕಮಿಟೆಡ್ ಆಗಿದ್ದೀನಿ ಅನ್ನೋದು ನನ್ನ ಬಾಳ ಸಂಗಾತಿಗೆ, ನನ್ನ ಮಕ್ಕಳಿಗೆ ಗೊತ್ತಿರೋದ್ರಿಂದ ಅವ್ರಿಗೆ ಇದ್ರ ಬಗ್ಗೆ ಏನೂ ಅನ್ಸಲ್ಲ. ನಾನು ಅವ್ರಿಗೆ ಇದ್ರ ಬಗ್ಗೆ ಏನೂ ಹೇಳದೆ ಅವರನ್ನು ಸಂಪೂರ್ಣ ಕತ್ತಲಲ್ಲಿಟ್ಟು ನಾನಿಲ್ಲಿ ಹೋಗ್ತೀನಿ ಬರ್ತೀನಿ ಅಂತಂದರೆ ಏನಂತ ತಿಳ್ಕೊಳ್ಬೋದು, ಓ ಏನೋ ಆರಾಮ್ಸೆ ಇರಲಿಕ್ಕೆ ಏನೋ ಟ್ರಿಪ್ ಹೋದಂಗೆ ಹೋಗ್ತಿದ್ದಾರೆ ಅಂತ ತಿಳ್ಕೊಳ್ತಾರೆ.
ಯಾವಾಗ ಇದು ಸಾಧ್ಯ ಆಗುತ್ತೆ ಅಂದರೆ ಒಂದು ಫ್ಯಾಮಿಲಿ ಡೆಮಾಕ್ರಸಿ ಇರುವಾಗ ಕುಟುಂಬದ ಎಲ್ಲ ಸದಸ್ಯರಿಗೂ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿರಬೇಕು. ಮತ್ತು ಮತ್ತೊಬ್ಬರು ಮಾಡೋದ್ರ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಗೌರವ ಇದ್ದರೆ ನೀವು ಮಾಡುವ ಕೆಲಸವನ್ನು ಘನತೆಯಿಂದ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಈ ಮಟ್ಟಿಗೆ ನಾನು ಅದೃಷ್ಟವಂತೆ. ನನ್ನ ಬಾಳ ಸಂಗಾತಿ, ನನ್ನಿಬ್ಬರು ಹೆಣ್ಮಕ್ಳು, ಬಂದಿರೋ ಅಳಿಯ, ಮತ್ತೆ ಈಗ ಬಂದಿದ್ದಾನೆ ಪುಟ್ಟ ಸೂರ್ಯ, ಬಹುಶಃ ಅವರೆಲ್ಲ ನಾನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ತೀರಾ ಅನಿವಾರ್ಯ ಆದವಾಗ ಎಲ್ಲದನ್ನು ಬಿಟ್ಟಿದ್ಬಿಟ್ಟು ಮಕ್ಕಳ ಹತ್ರ ಹೋಗಿದ್ದಿದೆ ಅನಿವಾರ್ಯ ಇದರಲ್ಲಿ. ಮತ್ತೆ ಸುಮ್ಮನೆ ಪ್ರತಿ ದಿವಸ ಬೆಳಗ್ಗೆದ್ ಮಧ್ಯಾಹ್ನ ಇದ್ ಸಂಜೆದ್ 3 ಸಲ ಫೋನ್ ಮಾಡಿ ಎದ್ಯಾ, ನಿಂತ್ಯಾ, ಕೂತ್ಯಾ, ನಿದ್ದೆ ಮಾಡ್ದ್ಯಾ, ಆ ಥರ helicopter parenting is not necessary for children. ಅವರನ್ನು ನಾವು ಸ್ವಾಯತ್ತವಾಗಿ ಬೆಳೆಸ್ಬೇಕು. ಅವರು ತುಂಬ ಸ್ವತಂತ್ರವಾಗಿ ಬೆಳೆದಿದ್ದಾರೆ. ಒಬ್ಳೊಬ್ಳೆ ನನ್ನ ಕಿರಿ ಮಗಳು ಇವಾಗ ಉಜ್ಬೆಕಿಸ್ತಾನ್ ಹೋಗಿ ಬಂದ್ಲು, ಅಲ್ಲಿ ನಾರ್ದರ್ನ್ ಲೈಟ್ಸ್ ನೋಡ್ತೀನಿ ಅಂತ ರಷ್ಯಾಕ್ಕೆ ಹೋಗಿ ಬಂದ್ಲು. ಅವ್ರು ಓದುವಾಗ್ಲೂ ಅಷ್ಟೇ ಒಬ್ಬರೊಬ್ಬರೇ ಓಡಾಡಿ ಏನಾಗಲ್ಲ. ನಾವು ಹಾಗೆ ಬೆಳೆದಿದ್ದಂದರೆ ಈಗ ಅವರು ಒಂದು ವಯಸ್ಸು ಒಂದು ಹಂತ ತಲುಪಿದ ಮೇಲೆ ನಾವು ಒಂದು ಹಂತದಲ್ಲಿ ಅವರಿಗೆ ಸಾಥ್ ಕೊಟ್ಟಿದ್ದೀವಿ. ಈಗ ಒಂದು ನಮ್ಮ ಭಾವುಕ ಅಗತ್ಯ ಅವರಿಗಿದೆ, ಅದನ್ನು ಇಟ್ಕೊಳ್ತಾನೆ, ಅವ್ರ ಮೇಲೆ ಒಂದು ಗಮನ ಇಟ್ಕೊಳ್ತಾನೆ, ಅವರಷ್ಟಕ್ಕೆ ಅವ್ರನ್ನ ಬಿಡಬೇಕು. ತೀರಾ ತಿಕ್ಕಂಡ್ರೆ ಎಲ್ಲರಿಗೂ ವಾಕರಿಕೆ ಬರೋಂಗಾಗುತ್ತೆ. ಗಿಬ್ರಾನ್ ಹೇಳಿರೋದು ಅದನ್ನೇ. ನಾವು ಹೆಂಗಿರ್ಬೇಕು, ದೇವಾಲಯದ ಕಂಬಗಳು ದೂರ ದೂರವೇ ನಿಂತಿರುತ್ತವೆ, ಓಕ್ ಮತ್ತು ಸೈಪ್ರಸ್ ವೃಕ್ಷಗಳು ಬೆಳೆಯಲಾರವು ಪರಸ್ಪರರ ನೆರಳಿನೊಳಗೆ. ಪಕ್ಕ ಇರಬೇಕು, ಆದ್ರೆ ಹತ್ಕೊಂಡಿರ್ಬಾರ್ದು, ಸ್ವಲ್ಪ ಉಸಿರಾಡುವಷ್ಟು ದೂರ ದೂರ ಇರಬೇಕು. ಅದು ಎಲ್ರಿಗೂ ಒಳ್ಳೇದು.
ನಮ್ಮೆದುರಿಗೆ 100 ಆಪ್ಷನ್ಸ್ ಇದೆ, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ಕಷ್ಟದ ಕಾಲ ಇದು. ನೀವು ಹೇಗೆ ಕೆಲಸ ಶುರು ಮಾಡಿದ್ರಿ ಇದೆಲ್ಲ?
ನಾನು ಯಾವುದೇ ಸಂಘಟನೆಯ ಸದಸ್ಯ ಅಲ್ಲ, ನಾನು ಯಾವುದೇ ರಾಜಕೀಯ ಪಕ್ಷದ ಸದಸ್ಯನೂ ಅಲ್ಲ. ನನ್ನ ಪ್ರವೇಶ ಸಂಘಟನೆ ಒಳಗೆ ಏನಿದ್ರೂ ನನ್ನ ಓದು ಮತ್ತು ಜೀವನದ ಅನುಭವದ ಮೂಲಕ. ಅದರಲ್ಲಿ ನನಗೆ ಯಾವುದು ಒಳ್ಳೇದು ಅನಿಸುತ್ತೋ ನಾನು ಅದರೊಳಗೆಲ್ಲ ಮಾಡ್ಕೊಳ್ತಾ ಹೋಗಿರೋದು. ಈಗ ನಾನು ಒಟ್ಟಿಗಿರೋ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಮೇ ಸಾಹಿತ್ಯ ಮೇಳ ಬಳಗ, ಇದೆರಡೂ ಸಹ ಇದು ಯಾವುದೇ ಒಂದು ಐಡಿಯಾಲಜಿಯ ವ್ಯಕ್ತಿಗಳಿರೋ ಸಂಘಟನೆ ಅಲ್ಲ, ಅವೆರಡೂ ಸಹ ಸಂಘಟನೆಗಳ ಜಾಲ. ಅದರಲ್ಲಿ ಮಾನವ ಪರವಾಗಿ ಯೋಚಿಸೋ, ಸಾಮಾಜಿಕ ನ್ಯಾಯನ ಗೌರವಿಸೋ, ಡೆಮಾಕ್ರೆಟಿಕ್ ಆಗಿರುವ ವ್ಯಕ್ತಿಗಳು, ಸಂಘಟನೆಗಳ ನೆಟ್ವರ್ಕ್ ಅದು. ಅಂತ ನೆಟ್ವರ್ಕಲ್ಲಿ ನಾನಿದ್ದೇನೆ ಹೊರತು I am not part of any ಸಂಘ ಆರ್ ಸಂಘಟನೆ. ನೀವು ಹೇಳ್ದಂಗೆ ಸಂಘಟನೆ ಎಲ್ಲರ ಮನಸ್ಸಿಗೂ ಆಗ ಬರಲ್ಲ. ನನಗೆ ಕೆಲವು ಸಲ ಆ ಸಂಘಟನಾತ್ಮಕ ಚೌಕಟ್ಟೇ ಪ್ರಾಬ್ಲಮ್ಯಾಟಿಕ್ ಆಗಿ ಕಾಣುತ್ತೆ. ಆ ಸಂಘಟನಾತ್ಮಕ ಚೌಕಟ್ಟೇ ಒಂದು ಹೇರಿಕೆಯಾಗಿ, ಒಂದು ಹೈರಾರ್ಕಿಯಾಗಿ ಉಳಿದಿದ್ದೆಲ್ಲ ನಾವು ಭಾಷಿಕ ನ್ಯಾಯ, ಪ್ರಾದೇಶಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂದಂಗೆ ಸಂಘಟನಾ ನ್ಯಾಯ ಅನ್ನೋದು ಒಂದು ಬಂದು ಅವರ ಸಂಘಟನೆನೇ ದೊಡ್ಡ ಹಿತಾಸಕ್ತಿ ಆಗೋದು, ಇದನ್ನೆಲ್ಲ ನಾವು ನೋಡ್ತೀವಿ. ಇದು ಎಲ್ಲರಿಗೂ ಒಂದೇ ಉತ್ತರ ಇಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನನಗೆ ಹಿಂಗನ್ಸ್ತು, ನಾನು ಯಾವುದೇ ಒಂದು ಸಂಘಟನೆಯ ಭಾಗ ಅಲ್ಲ, ಆದರೆ ಜನಪರವಾಗಿರುವ ಎಲ್ಲ ಸಂಘಟನೆಗಳ ಸಂಗಾತಿ ನಾನು. ನಾನು ಆ ಥರ ಫ್ರೀ ರ್ಯಾಡಿಕಲ್ ಹಾಗನ್ಕೂಡಲೇ ಅವಕಾಶವಾದಿ ಅಂತ ಯಾರೂ ಭಾವಿಸ್ಬಾರ್ದು. ಎಲ್ಲರಿಗೂ ಎಷ್ಟಾಗುತ್ತೋ ಪೂರಕವಾಗಿ ನಾನು ಕೆಲಸ ಮಾಡೋದು. ಇದನ್ನು ಒಂದ್ಸಲ ನಾನು ವಿಠಲ್ ಭಂಡಾರಿ ಅವ್ರ ಹತ್ರ ಮಾತಾಡುವಾಗ ಹೇಳಿದೆ, ಅವರೆಲ್ಲ ನೆಲದಲ್ಲಿ ಬಿತ್ತೋ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಸಂಘಟನೆಗಳೆಲ್ಲ. ನಾನೊಂದು ಎರೆ ಹುಳದ ಥರ ನೆಲನ ಸರಿ ಮಾಡ್ಕೊಡೋದು ಅಷ್ಟೇ ನಮ್ಮ ಕೆಲಸ.
ಈಗ ಹಲವಾರು ಪುಸ್ತಕಗಳು ಬಂದಿದೆ. ಪ್ರವಾಸ ಹೋದಾಗೆಲ್ಲ ಎಲ್ಲಿ ಹೋಗಿರ್ತೀರೋ ಅದ್ರ ಬಗ್ಗೆ ಒಂದು ಕುತೂಹಲ ಉಂಟು ಮಾಡೋ ಥರ ನೀವು ಬರೀತೀರಾ. ಈಗ ಚಗುವರನ ನೆಲದಲ್ಲಿ ಅದು ಬಹಳ ನಾವು ಹೋಗಿ ಬಂದಂಗೆ ಅಂತ ಅನ್ಸುತ್ತೆ ಅದನ್ನೆಲ್ಲ ಓದಿದ್ರೆ. ಹಲವಾರು ಟ್ರಾವೆಲಾಗ್ಸ್ ಎಲ್ಲ ಬಂದವಾಗ್ಲೂ ನಿಮ್ಮ ಬರವಣಿಗೆ ವಿಶೇಷ ಅಂತ ಅನ್ಸುತ್ತೆ. ಅಂದ್ರೆ ಈಗ ಕವನ ಬರೆಯೋರು, ಪೊಯೆಟ್ರಿ ಬರೆಯೋರ್ಗೆ ಪ್ರೋಸ್ ಇಷ್ಟ ಆಗಲ್ಲ, ಪ್ರೋಸ್ ಬರೆಯೋರ್ಗೆ ಅದು ಇಷ್ಟ ಆಗಲ್ಲ ಅನ್ನೋ ಥರದ ಚೌಕಟ್ಟಿದೆ. ಬಟ್ ನೀವು ಎಲ್ಲಾನು ಬರಿತಾ ಇದ್ದೀರಾ, ಇದು ಹೇಗೆ ಸಾಧ್ಯ?
ನಾನೇನು ಮಾಡಲಿಲ್ಲ ಅದಕ್ಕೆ. ಕೆಲವನ್ನ ಪದ್ಯದಲ್ಲೇ ಹೇಳೋಕ್ಕಾಗೋದು, ಅದನ್ನು ಪದ್ಯದಲ್ಲಿ ಹೇಳಾಯ್ತು. ಹಾಗಂತ ಎಲ್ಲದನ್ನು ಪದ್ಯದಲ್ಲಿ ಹೇಳೋಕ್ಕಾಗಲ್ಲ, ಕೆಲವೊಂದು ಕತೆಯಲ್ಲೇ ಹೇಳಬೇಕು. ಮತ್ತು ಬರೀ ಪದ್ಯ ಕತೆಯಲ್ಲೇ ಎಲ್ಲದನ್ನು ಹೇಳೋಕ್ಕಾಗಲ್ಲ. ತಕ್ಷಣವಾಗಿ ಏನೋ ಒಂದು ಸಂಭವಿಸಿದೆ, ಇಮ್ಮಿಡಿಯೇಟ್ ಆಗಿ ಅದಕ್ಕೇನಾದ್ರು ಪ್ರತಿಕ್ರಿಯಾತ್ಮಕವಾಗಿ ಬರೀಲೇಬೇಕು ನಾವು. ಆವಾಗ ಲೇಖನಗಳು ಬರ್ತವೆ. ಇನ್ನೇನೋ ಇಂಗ್ಲೀಷೆಲ್ಲ ಏನೋ ಓದ್ತೀನಿ, ಛೇ ಛೇ ಇದು ಕನ್ನಡಕ್ಕೂ ಬರಬೇಕಪ್ಪ ಅಂತ ಅನಿಸುತ್ತೆ, ತಕ್ಷಣ ಅನುವಾದ ಮಾಡಿಬಿಡ್ತೀನಿ. ಅಥವಾ ನಾ ಆರ್ಗನೈಸೇಷನಲ್ಲಿ ಒತ್ತಡ ಅಂತ ಹೇಳಿದ್ನಲ್ಲ, ಏನೋ ಬರಬೇಕಾಗಿರುತ್ತೆ, ಅದು ಮಹಿಳೆಗೆ ಸಂಬಂಧಪಟ್ಟಿರೋದಿರ್ಬೋದು ಅಥವಾ ಭಗತ್ ಸಿಂಗ್ದಿರ್ಬೋದು ಇನ್ನೊಂದು. ಆವಾಗ ಆ ಥರದ ಜೀವನ ಚರಿತ್ರೆಗಳನ್ನು ಬರೆದಿದ್ದೀನಿ. ಮತ್ತು ಪ್ರವಾಸ ಅಂದರೆ ನಾವು ಹೋಗೋದು ನಮ್ಮ ಕಣ್ಣಿನ ಹಪಾಹಪಿಗಲ್ಲ. ನಮ್ಮ ಪ್ರಜ್ಞಾ ಜಾಗೃತಿ ಶಿಬಿರಕ್ಕೆ ಬಂದಿರೋ ಹುಡುಗರಲ್ಲಿ ನಿಮ್ಮ ಹವ್ಯಾಸ ಏನೇ ಅಂದರೆ ತಿರುಗುದು. ಎಂತ ತಿರುಗುದು? ಅದು ನಮ್ಮ ಕಣ್ಣಿನ ಹಪಾಹಪಿ. ಇವತ್ತು ಇದು ನೋಡಿ, ನಾಳೆ ಅದು ನೋಡಿ, ನಾಡಿದ್ದು ಅದು ನೋಡಿ, ಯಾವುದೂ ಮನಸ್ಸಲ್ಲಿ ಇಳಿಯಲ್ಲ, ಯಾವುದೂ ಕಣ್ಣೊಳಗೆ ಇಳಿಯಲ್ಲ, ಯಾವುದೂ ನೆನಪಿರಲ್ಲ. ಅಷ್ಟೊಂದೇನು ತಿರುಗಬೇಕಾಗಿಲ್ಲ. ನಾವು ಹೋಗಿರೋ ಪ್ರದೇಶಗಳನ್ನು ನಾವು ಅಲ್ಲಿಗೆ ಯಾಕೆ ಹೋಗಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು, ಈಗ ಈಜಿಪ್ಟಿಗೆ ಯಾಕೆ ಹೋದ್ವಿ ಅಂತಂದರೆ ಅದು ಮೃತ್ಯುಂಜಯ ಓದಿದ್ವಿ, ಈಜಿಪ್ಟಿನ ಬಗ್ಗೆ ಮಮ್ಮಿಗಳ ಬಗ್ಗೆ ತುಂಬ ಕುತೂಹಲ ಇತ್ತು, ಈಜಿಪ್ಟಿಗೆ ಹೋಗಿರೋದು. ಹಾಗೆ ಸೌತ್ ಅಮೆರಿಕಕ್ಕೆ ಯಾಕೆ ಹೋದ್ವಿ ಅಂದರೆ ಚೆಗೆವಾರನ ಮೊದಲಿಂದನೂ ಇದು ಮಾಡಿದ್ವಿ. ಸೊ ಚೆಗೆವಾರ ಹೆಂಗೆ ಹೆಂಗೆ ಹೋಗಿದ್ನೋ ಅಲ್ಲಲ್ಲೆಲ್ಲ ಹೋಗಿ ಬರೋಣ ಅಂತ ಹೋಗಿರೋದು. ಸೊ ಆ ಹೋಗುವಿಕೆ ಹಿಂದೆ ಒಂದು ಉದ್ದೇಶ ಇರೋದ್ರಿಂದ ಮತ್ತು ಅದನ್ನು ಮುಂಚೆನೇ ಒಂದಷ್ಟು ಓದಿರೋದ್ರಿಂದ ಅಂತ ಕೆಲವನ್ನಷ್ಟೇ ಬರ್ದಿದ್ದೀನಿ. ಇನ್ನು ನಾವು ಹೋಗಿದ್ದೆಲ್ಲ ಬರೀಲಿಲ್ಲ ಅಂತಲೇ ಹೇಳ್ಬೋದು. ನಾನು ಯಾವುದೂ ಚೌಕಟ್ಟು ಹಾಕೊಂಡಿಲ್ಲ. ಅಂಬೇಡ್ಕರ್ ವಾದಿನ ಕೂಡಲೇ ಗಾಂಧಿನ ಓದಬಾರ್ದು, ಗಾಂಧಿ ಅಂಬೇಡ್ಕರ್ ಅಂದ ಕೂಡಲೇ ಮಾರ್ಕ್ಸನ್ನ ಭಗತ್ ಸಿಂಗನ್ನೆಲ್ಲ ಓದಬಾರ್ದು, ಫೆಮಿನಿಸ್ಟ್ ಅಂತ ಅಂದ್ಕೂಡಲೇ ಇನ್ಯಾರೋ ಗಂಡಸರು ಬರ್ದಿದ್ದು ಓದಬಾರ್ದು. ನನಗೆ ಒಟ್ಟಾರೆ ಯಾವುದೇ ಚೌಕಟ್ಟು ಹಾಕೊಳ್ಳೋಕೆ ಇಷ್ಟ ಇಲ್ಲ. And I want to break all the barriers. ಗಾಂಧಿನ ಅಂಬೇಡ್ಕರ್ನ ಒಟ್ಟೊಟ್ಟು ಓದಬಾರ್ದು ಅಂತ ಯಾರು ಹೇಳೋದು? ಇವತ್ತು ಈ ಭಾರತ ದೇಶಕ್ಕೆ ಗಾಂಧಿ ಮತ್ತು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ. ದಲಿತರಿಗೆ ಅಂಬೇಡ್ಕರ್ ಒಬ್ಬರೇ ಇದ್ರೆ ಸಾಕು. ದಲಿತರಿಗೆ ಬದುಕೋ ಅವಕಾಶ ಕೊಡೋಕ್ಕೆ ಅವ್ರ ಎದೆಗಳ ಒಳಗೆ ಗಾಂಧಿ ಇರಬೇಕು. ಗಾಂಧಿ ಮತ್ತು ಅಂಬೇಡ್ಕರ್ ಅನ್ನೋ ಆ ಎರಡು ಐಡಿಯಾಲಜಿಗಳು ಪರಸ್ಪರ ಪೂರಕ ಮತ್ತು ಪರಸ್ಪರ ಅಗತ್ಯ. ನಾನು ಅವರಿಬ್ಬರನ್ನ ವಿರುದ್ಧ ಧ್ರುವಗಳ ಥರ ನೋಡೋದೇ ಇಲ್ಲ. ಮತ್ತು ಅವರು ಏನು ನೋಡಬಾರ್ದು, ಅವ್ರಂಗಿರ್ಲಿಲ್ಲ.
ನೋಡಬಾರ್ದು,
ಪ್ರಶ್ನೆಗಳ ಜೊತೆ ಗಾಂಧಿನ ಎದುರುಗೊಳ್ಳೋಣ, ಪ್ರಶ್ನೆಗಳ ಜೊತೆ ಬುದ್ಧನ ಎದುರುಗೊಳ್ಳೋಣ, ಪ್ರಶ್ನೆಗಳ ಜೊತೆಗೆ ಬಸವಣ್ಣನ ಎದುರುಗೊಳ್ಳೋಣ, ಪ್ರಶ್ನೆಗಳ ಜೊತೆಗೆ ಬಾಬಾ ಸಾಹೇಬ್ರನ್ನ ಎದುರುಗೊಳ್ಳೋಣ. ಅವರೆಲ್ಲರೂ ನಮ್ಮವರೇಯ. ನನಗನ್ಸೋದು ಇವ್ರು ಎಲ್ಲರನ್ನೂ ಒಳಗೊಳ್ಳೋದು ಒಂದಿದ್ರೆ ಅದು ಸ್ತ್ರೀವಾದ, ಫೆಮಿನಿಸಮ್. ಹೆಣ್ಮಕ್ಳಿಗೆ ನೀನು ಚಪಾತಿ ತಿಂತೀಯೋ, ಕೋಳಿ ತಿಂತೀಯೋ, ಮೀನು ತಿಂತೀಯೋ, ಹಣ್ಣು ತಿಂತೀಯೋ, ಸೊಪ್ಪು ತಿಂತೀಯೋ, ತಿಂದಿದ್ದು ಎಲ್ಲದನ್ನೂ ಒಂದು ಜೀವ ಆಗಿ ಮಗುನ ಎತ್ತು ಬಿಡಲ್ವ ಹೊರಗಡೆ? ಅದೇ ಥರನೇ ಬರೀ ಓದಿದ್ರಾಗಲ್ಲ, ಓದಿದ್ದನ್ನು ಒಂದು ತಿಳಿವಾಗಿ ಕನ್ವರ್ಟ್ ಮಾಡ್ಕೋಬೇಕು. ಆ ತಿಳಿವಾಗೋದು ಯಾವಾಗ ಓದು, ಅದನ್ನು ನಾವು ಇವತ್ತಿನ ಸಮಾಜಕ್ಕೆ ಇದು ಯಾಕೆ ಬೇಕು, ಎಷ್ಟು ಬೇಕು ಅನ್ನೋದನ್ನ ಅನ್ವಯ ಮಾಡ್ಕೊಂಡವಾಗ ಅದನ್ನೇ ಅಪ್ಲೈಡ್ ಬುದ್ಧಿಸಮ್. ನಾವು ಬರೀ ಬುದ್ಧನ ತ್ರಿಪಿಟಕಗಳನ್ನು ಓದಿದ್ರೆ ಆಗಲಿಲ್ಲ, ಸತ್ಯಾನ್ವೇಷಣೆಯ ಜೊತೆ ಅದನ್ನು ಓದಿದ್ರೆ ಆಗಲಿಲ್ಲ, ಅಥವಾ ಜಾತಿ ವಿನಾಶ ಬಾಬಾ ಸಾಹೇಬ್ರದ್ದು ಓದಿದ್ರು ಆಗಲಿಲ್ಲ. ಆ ಓದಿದ್ದನ್ನ ಇವತ್ತಿಗೆ 2025ಗೆ ಯಾಕೆ ಗಾಂಧಿ, ಅಂಬೇಡ್ಕರ್, ಭಗತ್ ಸಿಂಗ್ ಬೇಕು, ಎಷ್ಟು ಬೇಕು, ಇದನ್ನ ನಾವು ಅಪ್ಲೈ ಮಾಡಿಕೊಂಡು ನೋಡಿದವಾಗ ನಮ್ಮಲ್ಲಿ ಒಂದು ತಿಳಿವು ಹುಟ್ಟುತ್ತೆ. ಸೊ ಎಲ್ಲದನ್ನು ಕಾಲಕ್ಕೆ ತಕ್ಕಂಗೆ ಅನ್ವಯ ಮಾಡ್ಕೊಳ್ತಾ ಯಾವ್ಯಾವ್ದು ಬೇಕೋ ಅದನ್ನು ಒಳಗೊಳ್ತಾ ಮುಂದೆ ಹೋಗಬೇಕು. ಅವಕಾಶವಾದಿಗಳಾಗಿ ಬೇಕಾಗಿದ್ದನ್ನು ಬೇಕಾಗಿದ್ದಕ್ಕೆ ಅವಕಾಶಕ್ಕೆ ಬಳಸ್ಕೊಳ್ಳೋದಲ್ಲ, ನಮ್ಮ ತಿಳಿವಿಗೆ ಅಂತ ಎಲ್ಲವುದನ್ನು ಒಳಗೊಳ್ಬೇಕು. ಇದನ್ನು ನಾನು ನಂಬಿರುವಂಥದ್ದು.
ಮೇಡಮ್, ಈಗ ಓದಿನ ಅರಿವು ಇರೋರ್ಗೆ ಅಥವಾ ಅದರ ಕಲ್ಪನೆ ಗೊತ್ತಿರೋರ್ಗೆ ಸ್ತ್ರೀವಾದ ಅಂತಂದ್ರೆ ಪುರುಷರನ್ನ ದ್ವೇಷ ಮಾಡೋದಲ್ಲ, ಒಟ್ಟೊಟ್ಟಿಗೆ ಸಮಾನವಾಗಿ ಹೋಗೋದು ಅಂತ ಗೊತ್ತಿದೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಓದಿನ ಅರಿವು ಬೇಡ ಕಣ್ರಿ. ಹೆಣ್ಣು ಅಂದ್ರೆ ಏನು ಅಂತ ಗೊತ್ತಿರೋರಿಗೆ ಅವ್ರು ಎರಡೂ ಕಣ್ಣನ್ನು ಕರೆಕ್ಟಾಗಿ ತೆಗೆದು ಇವತ್ತಿನ ಸಮಾಜದಲ್ಲಿ ಹೆಣ್ಮಕ್ಳನ್ನ ಎಲ್ಲೆಲ್ಲಿ ಹೆಂಗೆಂಗೆ ಇಟ್ಟಿದ್ದಾರೆ, ಅವ್ರು ಏನೇನು ಅನುಭವಿಸ್ತಿದ್ದಾರೆ ಅನ್ನೋದನ್ನ ನೋಡ್ಬಿಟ್ರೆ, ಅದನ್ನು ತಿಳ್ಕೊಂಡ್ರೆ ಅವರಿಗೆ ಸ್ತ್ರೀವಾದ ಅಂದರೆ ಪುರುಷ ವಿರೋಧ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಇದು ಹೆಣ್ಮಕ್ಳು ಜಾಗೃತಗೊಂಡು ಸಂಘಟಿತಗೊಂಡು ಅವ್ರದ್ದೇ ಧ್ವನಿ ಎತ್ತದೇನಿದೆಯಲ್ಲ ಅದನ್ನು ಹತ್ತಿಕ್ಕಕ್ಕೆ ಬೇಕಂತ ಮಾಡಿರೋದು ಸ್ತ್ರೀವಾದ ಅಂದರೆ ಪುರುಷ ವಿರೋಧ ಅಂತ. ಯಾಕೆಂದರೆ ನಮ್ಮ ದಮನ ಮಾಡಿರುವ ವ್ಯವಸ್ಥೆ ಇದೆಯಲ್ಲ, ಗಂಡಾಳಿಕೆಯ ಸಮಾಜ, ಇದು ಗಂಡು ಹೆಣ್ಣನ್ನು ಸಮಾನವಾಗಿ ನೋಡಿಲ್ಲ. ಇದು ಗಂಡು ಮತ್ತು ಹೆಣ್ಣನ್ನ ಒಂದು ಹೈರಾರ್ಕಿಕಲ್ ಸೊಸೈಟಿಯಲ್ಲಿ ಶ್ರೇಣೀಕರಣದಲ್ಲೇ ಇಟ್ಟು ಗಂಡನ್ನ ಸತತವಾಗಿ ಮೇಲಿಟ್ಟು ಹೆಣ್ಣನ್ನ ಸತತವಾಗಿ ಕೆಳಗಿಟ್ಟಿರೋದ್ರಿಂದ ಗಂಡು ಮೇಲರಮೆಯಿಂದ ನರಳುತ್ತಿದ್ದಾನೆ, ಹೆಣ್ಣು ಕೀಳರಿಮೆಯಿಂದ ನರಳುತ್ತಾ ಇರೋದ್ರಿಂದ ಇಲ್ಲಿ ಸಮಾನತೆ ಅನ್ನೋ ಒಂದು ಅಸಮನೆಲದಲ್ಲಿ ನಾವು ಬದುಕ್ತಾ ಇರೋದ್ರಿಂದ ಇಲ್ಲಿ ನಾವು ಸಮಾನತೆಯ ಮಾತಾಡಿದ ಕೂಡಲೇ ಅದು ಪುರುಷ ವಿರೋಧವಾಗಿ ಕೇಳುತ್ತೆ. ಪುರುಷ ವಿರೋಧ ಅಂತ ನಾವು ನಮ್ಮ ಅಪ್ಪನ ಏನು ಕತ್ತಿ ಹಿಡಿದು ಕೊಲ್ತೀವ, ಅಥವಾ ಯಾರನ್ನ ನಮ್ಮ ಬಾಳ ಸಂಗಾತಿ ಮಾಡ್ಕೊಂಡಿದೀವಲ್ಲ ಅವ್ರ ಜೊತೆ ಬದುಕಲ್ವಾ, ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಗನೇನು ಕುತ್ತಿಗೆ ಹಿಂಡ್ತೀವ ನಾವು? ಇಲ್ಲ ತಾನೇ. ಪುರುಷ ವಿರೋಧ ಅನ್ನೋದು ಸ್ತ್ರೀವಾದ ಅಲ್ಲ. ಸ್ತ್ರೀವಾದ ಅನ್ನೋದು ಪುರುಷರು ಮತ್ತು ಸ್ತ್ರೀಯರು ಇಬ್ಬರು ಭಿನ್ನರು, ಇಬ್ಬರು ಅನನ್ಯರು, ಆದರೆ ಇಬ್ಬರು ಸಮಾನರು ಅಂತ ಹೇಳುವಂಥದ್ದು. ಮತ್ತೆ ನಿಜವಾಗಿ ಸ್ತ್ರೀವಾದದ ಮುಖ್ಯ ಏನು ಬೆನಿಫಿಷಿಯರಿ ಯಾರಂದ್ರೆ ಪುರುಷ. ಇವತ್ತು ಪುರುಷ ಸಮಾಜ ಎದುರಿಸ್ತಿರೋ ಕಿರ್ಕಿರಿ ಮತ್ತೊಂದು ಮಗದೊಂದು ಎಲ್ಲ ಹೆಂಗಸರಿಂದ ಅಂತ ಹೇಳ್ತಾರಲ್ಲ, ಅದೆಲ್ಲ ಬಂದಾಗಿ ಗಂಡು ಹೆಣ್ಣಿನ ಮಧ್ಯದ ಒಂದು ಅಧಿಕಾರ ಸಂಬಂಧ ಏನಿದೆಯಲ್ಲ, ಆ ಹೈರಾರ್ಕಿಕಲ್ ಅಧಿಕಾರ ಸಂಬಂಧ ಹೋಗಿ ಒಂದು ಸ್ನೇಹ ಸಂಬಂಧ ಸ್ಥಾಪನೆ ಆದ್ರೆ, ಇವತ್ತು ಭಾರತೀಯ ಕುಟುಂಬದಲ್ಲಂತೂ ಇರೋದು ಬರೀ ಅಧಿಕಾರ ಸಂಬಂಧನೇ. ಗಂಡ ಹೆಂಡತಿ, ಅಪ್ಪ ಮಗ, ಅಮ್ಮ ಮಗ, ಅಮ್ಮ ಮಗಳು, ಅಪ್ಪ ಮಗಳು, ಅಜ್ಜಿ ಮೊಮ್ಮಗ, ಎಲ್ಲೇ ನೋಡಿ ಅಲ್ಲಿರೋದು ಬರೀ ಹೈರಾರ್ಕಿಕಲ್ ಸಂಬಂಧನೇ ಅಷ್ಟೇ ಹೊರತು ಗೆಳೆತನದ ಸಂಬಂಧನೇ ಇಲ್ಲ. ಹಂಗಾಗಿ ಯೂತ್ಸಿಗೆ ಮನೆಯವರು ಅಂದ್ರೆ ಆಗೋದೇ ಇಲ್ಲ. ಫ್ರೆಂಡ್ಸ್ ಅಂದ್ರೆ ತುಂಬ ಇಷ್ಟ. ಯಾಕೆ ಹೇಳಿ? ಫ್ರೆಂಡ್ಸ್ ಬಂದ್ರೆ ಹೈರಾರ್ಕಿ ಇಲ್ಲ, ನಿರೀಕ್ಷೆಗಳಿಲ್ಲ, ಮುಕ್ತವಾಗಿ ನೀವು ಹೇಳಕ್ಕಾಗುತ್ತೆ ಇಲ್ಲ, ಅದು ಯಾವುದು ಇಲ್ವೇ ಇಲ್ಲ. There is no family democracy. Feminism ಏನು ಹೇಳುತ್ತೆ ಅಂದರೆ ಎಲ್ಲರೂ ಸಮಾನರು ಅಂತಂದವಾಗ ಮನೆಯಲ್ಲಿರುವ ಒಂದು ಸಣ್ಣ ಮಗುವಿಗೂ, ಮನೆಯಲ್ಲಿರುವ ಪ್ರತಿ ಜೀವಿಗೂ, ಹೆಣ್ಣಿಗೂ ಗಂಡಿಗೂ, ಅಜ್ಜಿಗೂ ಅಜ್ಜನಿಗೂ, ಪ್ರತಿಯೊಬ್ಬರಿಗೂ ಒಂದು ಮುಕ್ತ ಅಭಿವ್ಯಕ್ತಿ ಇರಬೇಕು. ತಮ್ಮ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳುವ ಸ್ವಾಯತ್ತತೆ. ಸ್ತ್ರೀವಾದ ಹೇಳೋದು ಸಮಾನತೆ, ಸ್ವಾಯತ್ತತೆ, ಘನತೆಯ ಬದುಕು. ನನಗೆ ಸಮಾನತೆ ಕೊಟ್ಬಿಟ್ಟಿದ್ದಾರೆ, ಸ್ವಾಯತ್ತವಾಗಿ ನನ್ನ ನಿರ್ಧಾರ ನಾನೇ ತಗೋತೀನಿ, ಆದ್ರೆ ದಿನ ಸಂಜೆ ಬಂದು ಬಡಿತಾನೆ ಅಂತಂದ್ರೆ ಅದು ಘನತೆಯ ಬದುಕಾಗಲ್ಲ. ಇದು ಮೂರು ಎಲ್ಲರಿಗೂ ಸಿಗಬೇಕು, ಬರೀ ಗಂಡಸರಿಗೆ ಹೆಂಗಸರಿಗೆ ಅಂತಲ್ಲ. ಸರ್ವರಿಗೂ ಸಮಾನತೆ, ಸ್ವಾಯತ್ತತೆ, ಘನತೆಯ ಬದುಕು, ಇದು ಸ್ತ್ರೀವಾದದ ಗುರಿ. ಸರ್ವರಿಗೂ ಅನ್ನೋದ್ರಲ್ಲಿ ಗಂಡಸರು ಬರ್ತಾರ ಇಲ್ಲ ಅನ್ನೋದನ್ನ ಅವರೇ ನೋಡ್ಕೋಬೇಕಷ್ಟೆ.
ಇದು ಬಂದ್ರೆ ಈಗಿರುವಂಥ ಈ ಸೋಷಿಯಲ್ ಸ್ಟ್ರಕ್ಚರ್ ಏನಿದೆ, ಸಿಸ್ಟಮ್ ಏನಿದೆ, ಅದಕ್ಕೆ ತುಂಬಾ ಹೊಡೆತ ಬೀಳುತ್ತೆ. ನಮ್ಮ ಮದುವೆ ಅನ್ನುವಂತಹ ಪವಿತ್ರ ಬಂಧನ ಏನಿದೆ, ಒಂದು ಇನ್ಸ್ಟಿಟ್ಯೂಷನ್ ಏನಿದೆ, ಅದಕ್ಕೆ ಹೊಡೆತ ಬೀಳುತ್ತೆ, ಎಲ್ಲ ಬದಲಾವಣೆ ಆಗಿ ಹೋಗ್ಬಿಡುತ್ತೆ, ಎಲ್ಲೋ ನಾಶ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ. ಏನ್ ಅನ್ಸುತ್ತೆ ಮೇಡಮ್?
ಬದಲಾವಣೆ ಆಗೋದ್ರಿಂದ ಹೊಡೆತ ಬೀಳೋದು ಮಾರ್ಕೆಟ್ಟಿಗೆ, ಹೊಡೆತ ಬೀಳೋದು ಗಂಡಸರು ಅನುಭವಿಸ್ತಾ ಇರುವ ವಿರಾಮಕ್ಕೆ. ನೀವು ಸಮಾನತೆ ಅನ್ಕೊಳ್ಳೆ ಅವ್ನು ಈರುಳ್ಳಿ ಹೆಚ್ಚಬೇಕು, ಇವಳು ಉಪ್ಪಿಟ್ಟು ಮಾಡಬೇಕು, ಇವಳು ಹಿಟ್ಟು ಕಲಸ್ಬೇಕು, ಅವ್ನು ಪಲ್ಯ ಮಾಡಬೇಕು. ಹೆಂಗಸರು ಹೊರಗೆ ದುಡಿತಾರೆ, ಗಂಡಸರು ಹೊರಗೆ ದುಡಿತಾರೆ. ಆದ್ರೆ ಹೊರಗೆ ದುಡಿದು ಮನೆಗೆ ಬಂದ ಕೂಡಲೇ ಹೆಂಗಸಿಗೆ ಕೆಲಸ ಇದೆ, ಮಕ್ಳ ಕೆಲಸ ಇದೆ, ನಾಳೆ ಬೆಳಗ್ಗೆಗೇನು, ಇವತ್ತು ರಾತ್ರಿಗೇನು, ಅವಳಿಗೆ ಕೆಲಸ ಇದೆ, ಏನೋ ಹಾಳಾಗ್ತಾ ಇದೆ, ಅದನ್ನ ಇದು ಮಾಡಬೇಕು, ಮತ್ತೊಂದು ಮಾಡಬೇಕು. ಇದು ಬಂದ್ರೆ, ಅಂದ್ರೆ ಸರ್ವ ಸಮಾನತೆ ಅನ್ನೋದು ಬಂದ್ರೆ ಅವರ ಪುಕ್ಕಟೆ ವಿರಾಮಕ್ಕೆ ಕಡಿವಾಣ ಬೀಳುತ್ತೆ.
ಆ ಕಾರಣ
ಆ ವಿರಾಮ ಸಂಸ್ಕೃತಿಯಿಂದ ಹೊರಗೆ ಬರಕ್ಕೆ ಅವ್ರು ರೆಡಿ ಇಲ್ಲ. ಅವ್ರ ಬಟ್ಟೆ ಅವರೇ ತೊಳ್ಕೋಬೇಕು, ಹೆಂಡತಿ ಸೀರೆನೂ ತೊಳಿಬೇಕು, ಯಾರಿಗ್ರಿ ಇಷ್ಟ ಇದೆ? ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ನೀಲಿ ಹಾಕಿರೋ ಬಿಳಿ ಬಟ್ಟೆ ಪಂಚೆ ಉಟ್ಗಳಿಗೆ ಚಲೋ ಅಲ್ಲ, ಯಾರು ಒಗಿತಾರೆ? ಅದಕ್ಕೆ ವಿರೋಧಿಸ್ತಾರಷ್ಟೆ.
ಇತ್ತೀಚೆಗೆ ಬಂದ ಕೃತಿ ಬಗ್ಗೆ ಮಾತ್ರ ಮಾತಾಡ್ಬಿಟ್ಟು, ಯಾಕಂದ್ರೆ ಬಹಳಷ್ಟು ಮಾತಾಡೋದಿದೆ, ಆದರೆ ಸಮಯದ ಅಭಾವ ಇರೋದ್ರಿಂದ ಮಹಾದೇವಿ ಅಕ್ಕನ ಬಗ್ಗೆ ಆ ಕಾಲಕ್ಕೆ ಅದನ್ನ ಕಲ್ಪನೆ ಮಾಡ್ಕೊಳಕ್ಕೂ ಆಗಲ್ಲ. ಇಲ್ಲಿ 2025ರಲ್ಲಿ ನಿಂತು ಕಲ್ಪನೆ ಮಾಡ್ಕೊಳಕ್ ಆಗದೆ ಇರುವಂತಹ ಪ್ರೊಟಗಾನಿಸ್ಟ್ ನಮ್ಮ ಅಕ್ಕ ಮಹಾದೇವಿ ಅವರ ಒಂದು ಕೃತಿ ಬೆಳಗಿನೊಳಗು, ಅದ್ರ ಬಗ್ಗೆ ಮಾತಾಡೋದಾದ್ರೆ ಹೇಗೆ ಮೇಡಮ್, ಯಾಕೆ ಬರಿಬೇಕು ಅಂತ ಅನ್ನಿಸ್ತು ಅದು?
ಅದೇ ಬೆಳಗಿನೊಳಗು ಬಗ್ಗೆ ಹೇಳಕ್ಕೋದ್ರೆ ಒಂದು ತಾಸು ಹೇಳಬೇಕಾಗತ್ತೆ. ಅವಳು ಮೊದಲಿಂದ ಕಾಡ್ದಂತವಳು ನನ್ನನ್ನಷ್ಟೇ ಅಲ್ಲ, ಕರ್ನಾಟಕದ ಬಹುತೇಕ ಮಹಿಳಾ ಪರ ಇರುವ ಅಥವಾ ಈ ಥರದ ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ತೊಡಗಿರೋರು ಎಲ್ಲರನ್ನೂ ಇದು ಹೆಂಗೆ ಸಾಧ್ಯ ಅಂತ ಕಾಡಿರುವಂಥವಳು. ನನ್ನ ಪ್ರಕಾರ ಅಕ್ಕಮಹಾದೇವಿ ಅನ್ನೋಂಥವಳು ಒಂದು ಸಹಜವಾದ ಸ್ವಾಯತ್ತವಾದ ಬದುಕನ್ನು ಹುಡುಕೊಂಡು, ತನ್ನಿಷ್ಟದ ಬದುಕನ್ನು ಹುಡುಕೊಂಡು ಹೊರಟು ಅದನ್ನು ದಕ್ಕಿಸ್ಕೊಂಡವಳು. ತುಂಬ ಸುಖಪಟ್ಟಿದ್ದಾಳೆ ಅಂತ ಹೇಳೋಕ್ಕಾಗಲ್ಲ, ಸಾಕಷ್ಟು ಹಿಂಸೆ ಎದುರಿಸಿದಾಳೆ. ಅವಳು 25ರಿಂದ 28 ವರ್ಷ ಬದುಕಿರ್ಬೋದು ಅಷ್ಟೇ, ತುಂಬ ವರ್ಷ ಇಲ್ಲ ಅವಳು. ಕದಳಿ ಒಳಗೆ ಹೋದ್ಮೇಲೆ ಏನಾದ್ಲು ಅಂತ ಯಾರು ನೋಡಿದವರೇನಿಲ್ಲ, ಉಳಿದಿದ್ದೆಲ್ಲ ನಮ್ಮದೆಲ್ಲ ಊಹಾಪೋಹಗಳಷ್ಟೇ.
ಸೊ ಹಂಗಿರುವಾಗ ನಮ್ಗಿವತ್ತು ಅಕ್ಕ ಯಾಕೆ ಮುಖ್ಯ ಆಗ್ತಾಳೆ ಅಂದರೆ, 800 ವರ್ಷದ 850 ವರ್ಷದ ಕೆಳಗೆ ಒಂದು 20-22 ವರ್ಷದ ಹೆಣ್ಮಗಳು ಈ ಸಾವ ಕೆಡ ಗಂಡನ ಒಯ್ದು ಒಲೆಗಿಕ್ಕು, ನನಗೆ ಬೇಡ ಇವನು, ನನಗೆ ಇವನ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ, ನನಗೆ ಇಂಥವನ್ ಬೇಕು, ನಾನು ಇಂಥವನ ಜೊತೆ ರೂಹಿಲ್ಲದ ಇವನು ನನಗೆ ಬೇಕು ಅಂತ ಹೇಳುವಷ್ಟು ಧೈರ್ಯ 850 ವರ್ಷದ ಕೆಳಗಿನ ಅಕ್ಕಂಗಿತ್ತು ಅಂತಾದರೆ ಇವತ್ತು ಯಾಕಿಲ್ಲ? ಸರ್ವ ಸಮಾನತೆ ಸಾರುವ ಸಂವಿಧಾನ ಬಂದು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಮಹಿಳಾ ಪರ ಕಾನೂನುಗಳು ಬಂದರೂ ಸಹ ಇಲ್ವಲ್ಲ. ಸೊ ಹಿಂಗಾಗಿ ಮಹಿಳಾ ಪರ ಮಹಿಳಾ ಜಾಗೃತಿಗೆ ಅಂತ ಕೆಲಸ ಮಾಡೋರು ಪರಿಹಾರದ ಹೊರದಾರಿಗಳನ್ನು ಅರಸುವಾಗ ಹಳೆಯ ಮಾದರಿಗಳಲ್ಲಿ ಯಾವುದಾದ್ರೂ ನಮಗೆ ಸೂಟಬಲ್ ಆಗಿರೋದಿದೆಯಾ ಅಂತ ಒಂದು ಕಡೆ ಆ ಕಡೆನೂ ಕಣ್ಣು ಹಾಯಿಸಿ ನೋಡ್ತಾರೆ, ಮತ್ತು ಹೊಸ ಮಾದರಿಯನ್ನು ಕಟ್ಟೋದ್ರ ಕಡೆನೂ ಕೂಡ ಗಮನ ಹರಿಸ್ತಾರೆ. ಸೊ ಇಂಥ ಹಳೆಯ ಮಾದರಿಗಳ ಹುಡುಕಾಟದಲ್ಲಿ ನಂಗೆ ಸಿಕ್ಕೋರು ಅಕ್ಕ, ಸಾವಿತ್ರಿಬಾಯಿ ಫುಲೆ, ಆಮೇಲೆ ನಾನು ಅನುವಾದ ಮಾಡಿದಂಥ ಮತ್ತು ಕೆಲವು ಸೂಫಿಗಳ ಇದಿರ್ಬೋದು, ಮತ್ತು ಗಡಿ ದಾಟಿದ ಹೆಣ್ಣುಗಳಲ್ಲಿ ಬರೆದಿರೋ 25 ಮಹಿಳೆಯರ ಕಥನಗಳಿರ್ಬೋದು, ಅಥವಾ ಯಶೋಧರ ದಾಸಪ್ಪ ಅನ್ನುವ ಅರಸೀಕೆರೆ ಆಶ್ರಮನ ಕಟ್ಟಿರೋರು, ಅವ್ರ ಬಗ್ಗೆ ನಂದೊಂದು ಪುಸ್ತಕ ಬಂದಿದೆ ಆ್ಯಕ್ಚುಲಿ, ಇಲ್ಲೇ ಹಾಸನ ಜಿಲ್ಲೆಯವರು, ಅವರ ಜೀವನ ಚರಿತ್ರೆ ಇರ್ಬೋದು. ಇದೆಲ್ಲ ಆ ಹಳೆಯ ಮಾದರಿಗಳಲ್ಲಿ ನಾವೇನಾದ್ರು ಹುಡುಕಬೋದಾ ಅನ್ನೋದನ್ನ ಹುಡುಕದವಾಗ ಸಿಕ್ಕಿರೋ ಅಂಥದ್ದು ಇದನ್ನ ಹೆಕ್ಕೊಂಡಿರೋದು. ಹಾಗೆ ಹೊಸದನ್ನ ಕಟ್ಟೋದು ಮತ್ತು ಹಳೆಯ ಮಾದರಿಯಿಂದ ಬೇಕಾಗಿರೋದನ್ನ ತಗೊಳ್ಳೋದು, ಇದು ಎರಡನ್ನೂ ಸಹ ನಾವು ಜೊತೆ ಜೊತೆಗೆ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಹೀಗೆ ಮಾಡ್ತಾ ಹೋದವಾಗ ಮತ್ತು ಅದನ್ನು ಅಕ್ಕನ ಬಗ್ಗೆ ತುಂಬ ಲೇಖನ ಬಂದಿದೆ, ನಾಟಕ ಬಂದಿದೆ, ಎಲ್ಲ ಬಂದಿದೆ. ನಾನು ಏನು ಬರಿತೀನಿ ಅಂತ ನಾನೇನು ಡಿಸೈಡ್ ಮಾಡಿ ಹೊರಡಲಿಲ್ಲ. ಬರಿತಾ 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 1400 ಪುಟ ಆಯಿತು.
ಅಷ್ಟೆಲ್ಲ ಇದ್ದಾಗ್ಲೂ
ಕಟ್ ಮಾಡಿ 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 770 ಪುಟಕ್ಕೆ ಇಳಿಸಿ ಕಾದಂಬರಿ ಬಂತು.
ಅಷ್ಟೊಂದು ಮೌಲ್ಯಯುತ ಅಂದರೆ ಒಬ್ಬೊಬ್ಬರು ಬರೆದಾಗ್ಲೂ ಒಬ್ಬೊಬ್ಬರ ಆಲೋಚನೆ, ಒಬ್ಬೊಬ್ಬರ ನೋಡುವ ಕ್ರಮ, ನೋಟ ಕ್ರಮ ಎಲ್ಲ ಬದಲಾಗಿರುತ್ತೆ. ಎಲ್ಲನೂ ನೋಡಿಬಿಟ್ಟು ನಮಗೆ ಯಾವುದು ಸರಿನೋ ಅಂತ ಆಯ್ಕೆ ಮಾಡ್ಕೊಳ್ಳುವಂಥ ಸ್ವಾತಂತ್ರ್ಯ ಓದುಗರಿಗೆ ಇದ್ದೇ ಇದೆ. ಮೇಡಮ್, ನಿಮ್ಮ ಜೊತೆಗೆ ಮತ್ತೆ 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 ಮಾತಾಡಬೇಕು, ಹೆಚ್ಚು ಮಾತಾಡಬೇಕು, ಮತ್ತೆ ಮತ್ತೆ ಸಿಗೋಣ ನಾವು.
ಖಂಡಿತ
ಇಷ್ಟೊತ್ತು ನಮ್ಮ ಕರೆಗೆ ಓಗೊಟ್ಟು ಬಂದ್ರಿ, ಇಷ್ಟೊತ್ತು ಮಾತಾಡಿದ್ದೀರಾ, ಇಲ್ಲಿಗೆ ವಿರಮಿಸಬಹುದು ಅಂತ ಅನ್ಸುತ್ತೆ. ಧನ್ಯವಾದಗಳು.
ಖಂಡಿತ ಧನ್ಯವಾದ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಭೂಮಿ ದುಂಡಗಿದೆ, ಒಂದಲ್ಲ ಒಂದು ದಿವಸ ಮತ್ತೆ ಸಿಗ್ತೀವಿ, ಮತ್ತೆ ಮಾತಾಡೋಣ.
ನಮಸ್ತೆ.
Thank you.
ಸುರಗಿಯಲ್ಲಿ ಇದುವರೆಗೆ ಬರಹಗಾರ್ತಿ ಹಾಗೂ ವೈದ್ಯರೂ ಆದ ಡಾಕ್ಟರ್ ಎಚ್.ಎಸ್. ಅನುಪಮ ಅವರೊಂದಿಗಿನ ಸಂದರ್ಶನದ ಅಂತಿಮ ಭಾಗವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.